ಸ್ನೇಹಿತರೆಲ್ಲರಿಗೂ ನಮಸ್ಕಾರ. K F T Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಷಯ ಏನಂದರೆ, ಈ ಚೈನಾದಲ್ಲಿ investment ಹೇಗೆ ಮಾಡ್ಬೋದು ಅನ್ನೋಂಥ ವಿಚಾರ. ಏನಪ್ಪ ಇದು china ದೇಶದ ಬಗ್ಗೆ ಮಾತಾಡ್ತಿದ್ದಾನಲ್ಲ ಸಡನ್ ಆಗಿ ಅಂತ ನೀವೆಲ್ಲ ಅನ್ಕೊಬೋದು. ಆದರೆ ಯಾವಾಗಲೂ ಅಷ್ಟೇ, ನೀವು ಸ್ಮಾರ್ಟ್ ಇನ್ವೆಸ್ಟರ್ ಆಗಿದ್ದೀರಾ ಅಂತಂದರೆ ಅಸೆಟ್ ಡೈವರ್ಸಿಫಿಕೇಶನ್ ಏನೋ ಮೊರೆ ಹೋಗೋದು ಬಹಳ ಒಂದು ಉತ್ತಮವಾದಂಥ ಒಂದು ವಿಷಯವಾಗಿದೆ ಅನ್ನೋಂಥ ಸಂಗತಿನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಅಸೆಟ್ ಡೈವರ್ಸಿಫಿಕೇಷನಲ್ಲಿ ಬರೀ ಒಂದೇ ಒಂದು ದೇಶದಲ್ಲಿ ಮಾತ್ರ ಯಾಕೆ ನೀವು ಹೂಡಿಕೆ ಮಾಡಬೇಕು? ಬೇರೆ ಬೇರೆ ದೇಶಗಳಲ್ಲಿ ಆಪರ್ಚುನಿಟಿ ಕ್ರಿಯೇಟ್ ಆಗಿದೆ ಅಂದಾಗ ಯಾಕೆ ಅದನ್ನು ಮಾಡಬಾರ್ದು? ಸೆಬಿನೇ ಸಹ N S C B S ಸಿಲೇ ಸಹ ನಿಮಗೆ ಈ ರೀತಿ ವಿದೇಶಗಳಲ್ಲಿ ಹೂಡಿಕೆ ಮಾಡುವಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ ಅಂದಾಗ ಅದನ್ನು ಯಾಕೆ ನೀವು ಉಪಯೋಗಿಸ್ಕೊಬಾರ್ದು ಅನ್ನೋದನ್ನು ಈ ಸಂಚಿಕೆಯಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಕೆಲ ವರ್ಷಗಳಿಂದ ನಾವು ನೋಡಿದರೆ ಈ ಒಂದು ಐದಾರು ವರ್ಷಗಳಿಂದ ನಾವು ಹೊರದೇಶಗಳಲ್ಲಿ ಹೂಡಿಕೆ ಮಾಡಬೇಕು ಅಂದರೆ ಮ್ಯೂಚುವಲ್ ಫಂಡಿನ ಮೊರೆ ಹೋಗ್ಬಿಟ್ಟು ಹೂಡಿಕೆ ಮಾಡ್ಬೋದಿತ್ತು. ಆದರೆ ಏನಾಗಿದೆ ಅಂದರೆ ಮ್ಯೂಚುವಲ್ ಫಂಡಲ್ಲಿ ಕೆಲವೊಂದು ರೆಸ್ಟ್ರಿಕ್ಷನ್ಸ್ಗಳನ್ನು ಸೆಬಿ ಹಾಕಿದೆ. ಅದರ ಮೂಲಕ ಏನಾಗಿದೆ ಅಂದರೆ ಹೊಸದಾಗಿ ನೀವು ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ. ಒಂದು ಎರಡನೇದು ಎಸ್ ಐ ಪಿಗಳು ನಿಂತು ಹೋಗಿದೆ. ಯಾಕಂದರೆ ಫಂಡಿನ ಒಂದು ಲಿಮಿಟ್ ಏನಿರುತ್ತೋ ಆ ಲಿಮಿಟನ್ನು ಮೀರಿ ಆ ಒಂದು ಫಂಡ್ಸ್ಗಳು ರನ್ ಆಗ್ತಾ ಇದೆ ಅನ್ನೋದ್ರಿಂದ ಸೆಬಿ ಏನು ಮಾಡಿದೆ, ಅದನ್ನು ನಿರ್ಬಂಧವನ್ನು ಮಾಡಲಾಗಿದೆ. ಅಂದರೆ ಹೊಸದಾಗಿ ಹೂಡಿಕೆ ಮಾಡೋದಕ್ಕೆ ಅವಕಾಶ ನೀಡಲಾಗ್ತಾ ಇಲ್ಲ ಅನ್ನೋಂಥ ವಿಷಯ. ಸೊ ಹೀಗಿರ್ಬೇಕಾದ್ರೆ ಯಾವ ರೀತಿ ಹೊರದೇಶದ ಒಂದು ಇದು ಹೊರದೇಶಕ್ಕೆ ನಾವು ಇನ್ವೆಸ್ಟ್ ಮಾಡ್ಬೋದು, ಅದರಲ್ಲೂ ಚೈನಾದಲ್ಲಿ ಹೇಗೆ ಇನ್ವೆಸ್ಟ್ ಮಾಡಬಹುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಯಾಕೆ ಚೈನಾದಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂದರೆ, ಚೈನಾವು ಸಹ ನಮ್ಮ ಭಾರತದಂತೆ ಒಂದು ಗ್ರೋಯಿಂಗ್ ಎಕಾನಮಿ ಆಗಿದೆ. ಬಹಳಷ್ಟು ರೀತಿಯಾದಂಥ ಲಾಭಾಂಶವನ್ನು ಗಳಿಸಿದಂಥ ಒಂದು ಎಕಾನಮಿ ಈ china ಆಗಿದೆ. ಸತತವಾಗಿ ಈ ಮೂರು ದಶಕದಿಂದ china ಅಮೆರಿಕ ಜೊತೆಗೆ ಫೈಟ್ ಮಾಡ್ತಾ ಇದೆ. ಅದರಲ್ಲೂ ಗ್ಲೋಬಲ್ ಪವರಲ್ಲಿ ಚೈನಾವು ಸಹ ಒಂದು ಉತ್ತಮವಾದಂಥ ಒಂದು ಸ್ಥಾನವನ್ನು ಪಡ್ಕೊಂಡಿದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಸೊ ಹೀಗಿರ್ಬೇಕಾದ್ರೆ ಚೈನಾದಲ್ಲಿ ಚೈನೀಸ್ ಮಾರ್ಕೆಟ್ನಲ್ಲಿ ಹೇಗೆ ಸ್ಟಾಕ್ಸನ್ನು ಬೈ ಮಾಡ್ಬೋದು, ಯಾವ ರೀತಿ ಇನ್ವೆಸ್ಟನ್ನು ಮಾಡ್ಬೋದು ಚೈನೀಸ್ ಮಾರ್ಕೆಟ್ನಲ್ಲಿ. ಮತ್ತು ಇನ್ನೊಂದೇನೆಂದರೆ ಹೈಲಿ ರೆಗ್ಯುಲೇಟೆಡ್ ಆದಂಥ ಒಂದು ಮಾರ್ಕೆಟ್ ಅಂದರೆ china ಮಾರ್ಕೆಟ್. ಗೌರ್ಮೆಂಟ್ ತುಂಬ ರೆಸ್ಟ್ರಿಕ್ಷನ್ಸ್ಗಳು ಹಾಕುತ್ತಲ್ಲಿ ಚೈನೀಸ್ ಮಾರ್ಕೆಟ್ಗೆ. ಕೆಲ ವರ್ಷಗಳ ಹಿಂದೆ ನಿಮಗೆ ನೆನಪಿದೆಯಾ ಏನೋ ಗೊತ್ತಿಲ್ಲ, ಅಲಿಬಾಬಾ ಕೂಡ ಅಲ್ಲಿ I P O ಮೊರೆ ಹೋಗಬೇಕು ಅಂತ ಮುಂದಾಯಿತು. ಆವಾಗ ಚೈನೀಸ್ ಮಾರ್ಕೆಟಲ್ಲಿ ಅಲಿಬಾಬಾದ ಒಂದು ಶೇರ್ಸಿನ ಪ್ರಮಾಣ ಬಹಳಷ್ಟು ರೀತಿಯಾಗಿ ಬೇಡಿಕೆಯನ್ನು ಸೃಷ್ಟಿ ಮಾಡ್ತು. ಸಾರ್ವಜನಿಕರೆಲ್ಲರೂ ಸಹ ಒಂದು I P O ಪ್ರಕ್ರಿಯೆಯಲ್ಲಿ ಅಪ್ಲೈ ಮಾಡೋದಕ್ಕೆ ಮುಂದಾದರು. ಆದ ಅದಾದ ಬಳಿಕ ತ ಏನಾಯಿತು ಅಂದರೆ ಕೆಲವೊಂದು ನಿರ್ಧಾರಗಳನ್ನು ಅಲ್ಲಿನ china ಸರ್ಕಾರ ಮುಂದಾಗ್ಬಿಟ್ಟು ಆ I P ಒನ ರದ್ದು ಮಾಡ್ತು ಅನ್ನೋಂಥ ವಿಚಾರ. ಅಲಿಬಾಬಾದ ಫೌಂಡರ್ ಆದಂಥ ಜಾಕ್ಮಾ ಕೂಡ ತಲೆಮರೆಸಿಕೊಂಡು ಹೋದರು ಅನ್ನುವಂಥ ಸಂಗತಿ ಸಹ ನಿಮ್ಮೆಲ್ಲರಿಗೂ ತಿಳಿದಂಥ ಒಂದು ವಿಚಾರ ಆಗಿದೆ. ಅದಾದ ಬಳಿಕ ಚೈನಾದಲ್ಲಿ ಏನಾಯಿತು ಅಂದರೆ ಎವರ್ ಗ್ರ್ಯಾಂಡ್ ಅನ್ನುವಂಥ ಒಂದು ರಿಯಲ್ ಎಸ್ಟೇಟ್ ಕಂಪನಿ ಬಸ್ಟ್ ಆಯಿತು. ಬಬಲ್ ಬಸ್ಟ್ ಅಂತ ನಾವೇನು ಕರಿತೀವಿ, ಆ ರೀತಿ ಮಾರ್ಕೆಟ್ನಲ್ಲಿ ಒಂದು ತಳ್ಳನ ಸೃಷ್ಟಿಯಾಯಿತು. ಬಹಳಷ್ಟು ಶೇರ್ಗಳು ಹೊಡೆತವನ್ನು ಕಂಡು ಬಂತು. ಅಲ್ಲಿನ ಶೇರ್ ಮಾರ್ಕೆಟು ಸಹ ಕುಸಿತವನ್ನು ಕಂಡು ಬಂತು. ಸೊ ಹೀಗಿರ್ಬೇಕಾದ್ರೆ ನೀವು ವಿದೇಶದಲ್ಲಿ ನೀವು ಹೂಡಿಕೆ ಮಾಡ್ತೀರಾ ಅಂದರೆ ವಿದೇಶದಲ್ಲಿ ನಡೆಯುವಂತಹ ವಿದ್ಯಮಾನಗಳನ್ನು ಸಹ, ಆ ದೇಶದಲ್ಲಿರುವಂತಹ ವಿದ್ಯಮಾನದ ವಿಚಾರಗಳನ್ನು, ಸುದ್ದಿಗಳನ್ನು ಸಹ ನೀವು ಅವಾಗ ಅವಾಗ ತಿಳ್ಕೊಬೇಕು, ಓದಬೇಕಾಗತ್ತೆ. ಇಲ್ಲಾಂದರೆ ನಿಮ್ಮ ನೀವು ಹಾಕಿದಂಥ ಹಣದ, ಹೂಡಿಕೆ ಮಾಡಿದಂಥ ಹಣ ರಿಸ್ಕಲ್ಲಿ ಹೋಗಿ ಸಿಕ್ಕಾಕುವಂಥ ಸಾಧ್ಯತೆಗಳಿರುತ್ತೆ. ಅದರಿಂದ ಅದರ ಬಗ್ಗೆ ಮಾಹಿತಿಗಳನ್ನು, ಆ ದೇಶದ ಕುರಿತಾದಂಥ ಆರ್ಥಿಕತೆ ಬಗ್ಗಿನ ಮಾಹಿತಿಗಳನ್ನು ಆಗಾಗ ನೀವು ಕಲೆ ಹಾಕಬೇಕಾಗತ್ತೆ ಒಂದು ವೇಳೆ ನೀವು ಹೂಡಿಕೆ ಮಾಡಬೇಕು ಅಂತ ಮುಂದಾಗ್ತಿದ್ದೀರಾ ಅಂತಂದರೆ. ಸೊ ಇದಾದ ಬಳಿಕ ಇತ್ತೀಚಿನ ಸಮಯದಲ್ಲಿ ಏನಾಗ್ತಿದೆ ಅಂದರೆ ಚೈನೀಸ್ ಮಾರ್ಕೆಟ್ನಲ್ಲಿ ಮತ್ತೆ ಬೂಮ್ ಕ್ರಿಯೇಟ್ ಆಗಿದೆ. ಅಲ್ಲಿ ಸ್ಟಿಮ್ಯುಲಸನ್ನು ಆ ದೇಶ ವಿಧಿಸ್ತಾ ಇದೆ ಅನ್ನುವಂಥ ಸಂಗತಿ. ಅಲಿಬಾಬಾದ ಒಂದು ಪ್ರಾಬ್ಲಮ್ ಏನು ಅಂತಂದರೆ ಅಲ್ಲಿ ಮೊನೋಪೊಲಿಗೆ ಒಂದು ಅವಕಾಶ ಕೊಡ್ತಾ ಇಲ್ಲ ಯಾವುದು china ಸರ್ಕಾರ, ಚೈನೀಸ್ ಗೌರ್ಮೆಂಟು. ಮತ್ತು ಪಾಕೆಟ್ಸ್ ಆಫ್ ಕಂಪನೀಸ್ಗಳು, ಎಮ್ ಎಸ್ ಎಮ್ ಇಸ್ಗಳನ್ನು ಅವನ್ನ ಬೆಳೆಸೋದಕ್ಕೆ ಮುಂದಾಗ್ತಾ ಇದೆ china ಕಂಪನಿ. ಸೊ ನಮ್ಮ ದೇಶದಲ್ಲಿ ಮೊನೋಪೊಲೀಸ್ ಇದೆಯಾ ಇಲ್ವೋ ಅನ್ನೋದನ್ನು ನಾನು ನಿಮ್ಮ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದರೆ ನಿಮಗೆ ಗೊತ್ತಿದೆ ಈ ದೇಶದಲ್ಲಿ ಮೊನೋಪೊಲಿ ಇದೆಯಾ ಇಲ್ವಾ, ಕಂಪನಿಗಳ ಪ್ರಾಬಲ್ಯತೆ ಇದೆಯಾ ಇಲ್ವಾ, ಒಂದೇ ಕಂಪನಿ ಎಲ್ಲ ಬಿಸ್ನೆಸ್ನಲ್ಲೂ ತೊಡಗಿಸ್ಕೊಂಡಿದೆಯಾ ಅನ್ನೋದ್ರ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ಸಂಗತಿ. ಅದು ಯಾರಿದ್ದಾರೆ, ಯಾವ ಕಂಪನಿ ಅನ್ನೋದು ಸಹ ನಿಮ್ಗೆ ಗೊತ್ತಿದೆ. ಸೊ ಈ ರೀತಿಯಾದಂಥ ಮೊನೋಪೊಲಿಗೆ ಚೈನೀಸ್ ಸರ್ಕಾರ ಅವಕಾಶವನ್ನು ಕೊಡೋದಿಲ್ಲ. ಅಲ್ಲಿ ಎಲ್ಲರನ್ನೂ ಸಹ ಸರ್ವತೋಮುಖವಾಗಿ ಸಮಾಜವಾದದೊಂದು ರೀತಿಯಲ್ಲಿ ಅಲ್ಲಿ ಸರ್ಕಾರವನ್ನು ನಡೆಸಬೇಕು. ಅದೇ ರೀತಿ ಕಮ್ಯುನಿಸಂ ಸಿದ್ಧಾಂತಗಳನ್ನು ಅವರು ಒಳಗೊಂಡು ಅದನ್ನು ಅಲ್ಲಿ ನಡ್ಸ್ಕೊಂತ ಹೋಗ್ತಾರೆ, ಸರ್ಕಾರದಲ್ಲಿ ಆಳ್ವಿಕೆ ಮಾಡಲಾಗುತ್ತೆ ಅನ್ನುವಂಥ ದೃಷ್ಟಿಯಲ್ಲಿ ನೋಡಿದಾಗ ಅಲ್ಲಿನ ವ್ಯಾಪಾರವೂ ಸಹ ಸರ್ವತೋಮುಖ ಅಭಿವೃದ್ಧಿ ಆದರೆ ಮಾತ್ರ ಅಲ್ಲಿನ ಎಕನಾಮಿ ಸಹ ಸ್ಟೇಬಲ್ ಆಗಿರುತ್ತೆ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಮೊನೋಪೊಲೀಸ್ಗಳಿಗೆ ಮೊನೋಪೊಲಿಗೆ ಅಲ್ಲಿ ಅವಕಾಶ ಇಲ್ಲ. ಹೀಗಿರ್ಬೇಕಾದ್ರೆ ಅಲ್ಲಿ ವಿದೇಶಿಗರು ಸಹ ಬಂಡವಾಳವನ್ನು ಈಗೀಗ ತೊಡಗಿಸ್ಕೊಳ್ತಾ ಇದ್ದಾರೆ. ಹೆಚ್ಚಿನ ಪ್ರಮಾಣದಲ್ಲಿ ರಿಟರ್ನ್ಸ್ನ ಕಾಣಬಹುದು ಅನ್ನುವಂಥ ಒಂದು ಆಪರ್ಚುನಿಟಿ ಕ್ರಿಯೇಟ್ ಆಗ್ತಾ ಇದೆ china ಮಾರ್ಕೆಟಲ್ಲಿ. ಯಾಕಂದರೆ ಕನ್ಸಿಸ್ಟೆಂಟ್ ಆಗಿ ಎರಡು ಮೂರು ವರ್ಷಗಳಿಂದ ಮಾರುಕಟ್ಟೆಯಲ್ಲಿ ಬಹಳಷ್ಟು ರೀತಿಯಾದಂತಹ ಫಾಲನ್ನು ಅವರು ನೋಡಿದ್ರು, ಸಂಭವಿಸಿದ್ರು. ಬಹಳ ರೀತಿಯಾದಂತಹ ಅತಂತ್ರತೆ ಇತ್ತು ಅಲ್ಲಿ, ವಾಲಟಿಲಿಟಿ ಜಾಸ್ತಿ ಇತ್ತು ಚೈನೀಸ್ ಮಾರ್ಕೆಟ್ನಲ್ಲಿ. ಈಗ ಅದು ತಕ್ಕ ಮಟ್ಟಿಗೆ ಕಮ್ಮಿ ಆಗಿದೆ. ಕಾರಣ ಯಾಕೆಂದರೆ ಚೈನೀಸ್ ಮಾರ್ಕೆಟ್ನಲ್ಲಿ ಸ್ಟಿಮ್ಯುಲಸ್ ನೀಡ್ತಾ ಇರೋದ್ರಿಂದ ಸರ್ಕಾರಗಳು ಸರ್ಕಾರ. ಹಾಗೆ ಈಗ ನಾವು ಚೈನಾದಲ್ಲಿ ಇನ್ವೆಸ್ಟ್ ಮಾಡಬೇಕಂದ್ರೆ ಇಂಡಿಯಾದ ಮೂಲಕ ಹೇಗೆ ಮಾಡ್ಬೋದು ಅಂತಂದರೆ, ಒಂದು ಗ್ರೇಟರ್ china ಎಕ್ವಿಟಿ ಫಂಡ್ ಅಂತ ಇದೆ. ಅದರ ಮೂಲಕ ಸಹ ನಾವು ಈ ಮ್ಯೂಚುವಲ್ ಫಂಡಿನ ಮೂಲಕ ನೀವು ಎಸ್ ಐ ಪಿ ಮಾಡೋದ್ರ ಮೂಲಕ ಅಥವಾ ಒನ್ ಟೈಮ್ investment ಮೂಲಕ ನೀವು ಹಣವನ್ನು ಚೈನೀಸ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಅದೇ ರೀತಿ ಹ್ಯಾಂಗ್ಸ್ಯಾಂಗ್ ಇ ಟಿ ಎಫ್ ಅಂತ ಇದೆ, ಹ್ಯಾಂಗ್ಸ್ಯಾಂಗ್ ಬೀಸ್ ಅಂತ, ನಿಪ್ಪಾನ್ india ಹ್ಯಾಂಗ್ಸ್ಯಾಂಗ್ ಬೀಸ್, ಅದರ ಮೂಲಕ ಸಹ ನೀವು ಇ ಟಿ ಎಫ್ನ ಖರೀದಿ ಮಾಡ್ಬೋದು. ಮ್ಯಾಕೆಟೆಕ್ ಹ್ಯಾಂಗ್ಸ್ಯಾಂಗ್ ಇ ಟಿ ಎಫ್ ಅಂತ ಇದೆ, ಅದು ಹಾಂಗ್ಕಾಂಗ್ ಇಂಡೆಕ್ಸ್ ಅದು, ಅದರ ಮೂಲಕ ಸಹ ನೀವು ಇ ಟಿ ಎಫ್ನಲ್ಲಿ ಸಹ ನೀವು ತೊಡಗಿಸ್ಕೋಬೋದು, ಹಣವನ್ನು ಹಾಕ್ಬೋದು ಅನ್ನುವಂಥ ವಿಚಾರ. ಮತ್ತೆ ನಾನು ಹೇಳುವಂಥ ಸಂಗತಿ ಏನು ಅಂದರೆ, ನಾನು ಯಾವುದೇ ರೀತಿ ಸೆಬಿ ರಿಜಿಸ್ಟರ್ಡ್ ಫಿನಾನ್ಷಿಯಲ್ ಅಡ್ವೈಸರ್ ಅಲ್ಲ, ಇದು ಬರೀ education ಪರ್ಪಸ್ಸಿಗೋಸ್ಕರ ನೀಡುವಂಥ ಮಾಹಿತಿ. ನಿಮ್ಮ ನಗರದಲ್ಲಿರುವಂಥ ಸೆಬಿ ರಿಜಿಸ್ಟರ್ಡ್ ಫಿನಾನ್ಷಿಯಲ್ ಅಡ್ವೈಸರ್ನ ಮೊರೆ ಹೋಗಿ ನೀವು investment ಡಿಸಿಷನ್ನ ಮಾಡಿ. ಇದು ಬರೀ education ಪರ್ಪಸ್ಸಿಗೋಸ್ಕರ ಮಾಹಿತಿನ ನಿಮಗೆ ನೀಡಲಿಕ್ಕೋಸ್ಕರ ಈ ಒಂದು ವಿಡಿಯೋನ ಹಾಕ್ತಾ ಇದ್ದೇನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ರೀತಿ ನೀವು ಈ ಇ ಟಿ ಎಫಿನ ಮೂಲಕ ಮತ್ತು ಮ್ಯೂಚುವಲ್ ಫಂಡಿನ ಮೂಲಕ ನೀವು ಚೈನಾದಲ್ಲಿ ಹೂಡಿಕೆಯನ್ನು ಮಾಡಬಹುದು ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ತಪ್ಪದೆ ನಮ್ಮ YouTube ಚಾನಲ್ ಆದಂಥ K F T Kannada YouTube channel ನೀವು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಿಮ್ಮ ಸಂದೇಶ.